ಬಟ್ ವೈಯಕ್ತಿಕವಾಗಿ ನಾನು 2-3 ದಿವಸದಿಂದ ಈ ಸಿನಿಮಾ ನೋಡಿದೆ. ನೋಡೋ ಅವಕಾಶ ಕೊಟ್ಟರು, ಒಂದು ಸಣ್ಣ ಪ್ರಿವ್ಯೂ ಇಟ್ಕೊಂಡಿದ್ರು. ಅದ್ಭುತವಾಗಿ ಮಾಡಿದ್ದಾರೆ ಚಂದನ್. ಇದನ್ನ ನನ್ನ ಸ್ನೇಹಿತರು ಅನ್ನೋ ಕಾರಣಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಮೊದಲನೇ ಸರ್ತಿ ಡೈರೆಕ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅನ್ನುವಂಥ ರೀತಿಯಲ್ಲಿ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ, ವಿನಯ್ ಅವರು, ನಿಮಿಕಾ ಅವರು, ಚಂದನ್ ಇನ್ಕ್ಲೂಡೆಡ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಈಗ ಟ್ರೇಲರ್ನಲ್ಲಿ ನಿಮಗೆ ಗೊತ್ತಾಗುತ್ತೆ, ಬಟ್ ಸಿನಿಮಾ ನೋಡಿರೋದ್ರಿಂದ ನಾನು ಹೇಳ್ತೀನಿ, ಇದು ಡೆಫಿನೆಟ್ಲಿ 100% ಹಿಟ್ ಆಗುತ್ತೆ ಅಂತ. ಆಸ್ ಎ ಡೈರೆಕ್ಟರ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇನ್ನೊಂದು ವಿಷಯ ಹೇಳ್ಬೇಕು. ಚಂದನ್ ಹೇಳಿದ್ರು, ಸುದೀಪ್ ಅವರು ಅದನ್ನ ಸೆಕೆಂಡ್ ಎಡಿಟ್ ಮಾಡಿದ್ರು ಅಂತ. ಸೊ ಅದಾದ್ಮೇಲೆ I think it looks even better. ಅದು ಮೊದಲನೇದಾಗಿ ಕ್ರೆಡಿಟ್ ಟು ಸುದೀಪ್ ಅವರು. ಅವರ ಆಸಕ್ತಿಯಿಂದ ಒಂದು ಭರವಸೆ ತೋರಿಸಿ ಈ ಸಿನಿಮಾ ಮೇಲೆ ಅವರೇ ಇನ್ಪುಟ್ ಅನ್ನು ಕೊಟ್ಟಿದ್ದಾರೆ. ಅವ್ರಿಗಿರುವಷ್ಟು ವರ್ಷದ ಎಕ್ಸ್ಪೀರಿಯನ್ಸ್, ಅವರಿಗಿರುವಷ್ಟು ನಾಲೆಜ್ ಅನ್ನ ಈ ಸಿನಿಮಾ ತುಂಬಿದ್ದಾರೆ ಅನ್ನೋದು ಒಂದು ನಿಜವಾಗ್ಲೂ ಮೆಚ್ಚುವಂತ ವಿಷಯ. ಅಂಥವ್ರಿಗೆ ಇಷ್ಟ ಆಗಿದೆ ಅಂತಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. So all the best Chandu and Kavitha, ಇಬ್ರು ಒಳ್ಳೆ ಸಿನಿಮಾ ಮಾಡಿದ್ದೀರಿ ಸೇರ್ಕೊಂಡು. ಮೊದಲನೇದಾಗಿ ನನ್ನ ಅಭಿನಂದನೆಗಳು, ಎರಡನೇದಾಗಿ ಅಭಿನಂದನೆಗಳು because you done a great job. Thank you. But ವೈಯಕ್ತಿಕವಾಗಿ ನಾನು 2-3 ದಿವಸದಿಂದ ಈ ಸಿನಿಮಾ ನೋಡಿದೆ. ನೋಡೋ ಅವಕಾಶ ಕೊಟ್ಟರು, ಒಂದು ಸಣ್ಣ ಪ್ರಿವ್ಯೂ ಇಟ್ಕೊಂಡಿದ್ರು. ಅದ್ಭುತವಾಗಿ ಮಾಡಿದ್ದಾರೆ ಚಂದನ್. ಇದನ್ನ ನನ್ನ ಸ್ನೇಹಿತರು ಅನ್ನೋ ಕಾರಣಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಮೊದಲನೇ ಸರ್ತಿ ಡೈರೆಕ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅನ್ನುವಂಥ ರೀತಿಯಲ್ಲಿ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ, ವಿನಯ್ ಅವರು, ನಿಮಿಕಾ ಅವರು, ಚಂದನ್ ಇನ್ಕ್ಲೂಡೆಡ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಈಗ ಟ್ರೇಲರ್ನಲ್ಲಿ ನಿಮಗೆ ಗೊತ್ತಾಗುತ್ತೆ, ಬಟ್ ಸಿನಿಮಾ ನೋಡಿರೋದ್ರಿಂದ ನಾನು ಹೇಳ್ತೀನಿ, ಇದು ಡೆಫಿನೆಟ್ಲಿ 100% ಹಿಟ್ ಆಗುತ್ತೆ ಅಂತ. ಆಸ್ ಎ ಡೈರೆಕ್ಟರ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇನ್ನೊಂದು ವಿಷಯ ಹೇಳ್ಬೇಕು. ಚಂದನ್ ಹೇಳಿದ್ರು, ಸುದೀಪ್ ಅವರು ಅದನ್ನ ಸೆಕೆಂಡ್ ಎಡಿಟ್ ಮಾಡಿದ್ರು ಅಂತ. ಸೊ ಅದಾದ್ಮೇಲೆ I think it looks even better. ಅದು ಮೊದಲನೇದಾಗಿ ಕ್ರೆಡಿಟ್ ಟು ಸುದೀಪ್ ಅವರು. ಅವರ ಆಸಕ್ತಿಯಿಂದ ಒಂದು ಭರವಸೆ ತೋರಿಸಿ ಈ ಸಿನಿಮಾ ಮೇಲೆ ಅವರೇ ಇನ್ಪುಟ್ ಅನ್ನು ಕೊಟ್ಟಿದ್ದಾರೆ. ಅವ್ರಿಗಿರುವಷ್ಟು ವರ್ಷದ ಎಕ್ಸ್ಪೀರಿಯನ್ಸ್, ಅವರಿಗಿರುವಷ್ಟು ನಾಲೆಜ್ ಅನ್ನ ಈ ಸಿನಿಮಾ ತುಂಬಿದ್ದಾರೆ ಅನ್ನೋದು ಒಂದು ನಿಜವಾಗ್ಲೂ ಮೆಚ್ಚುವಂತ ವಿಷಯ. ಅಂಥವ್ರಿಗೆ ಇಷ್ಟ ಆಗಿದೆ ಅಂತಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. So all the best Chandu and Kavitha, ಇಬ್ರು ಒಳ್ಳೆ ಸಿನಿಮಾ ಮಾಡಿದ್ದೀರಿ ಸೇರ್ಕೊಂಡು. ಮೊದಲನೇದಾಗಿ ನನ್ನ ಅಭಿನಂದನೆಗಳು, ಎರಡನೇದಾಗಿ ಅಭಿನಂದನೆಗಳು because you done a great job. Thank you.